ಸೊ ನಮಸ್ತೆ ಎಲ್ಲರಿಗೂ, welcome to Delta Capital Gainers. ನಾವು ಇವತ್ತು ಯಾವ ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಹೋಗ್ತಿದ್ದೀವಿ ಅಂದರೆ, ಏನು ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ, largest stock exchanges in the world. So ವಿಶ್ವದಲ್ಲಿರುವಂಥ ಟಾಪ್ 10 ದೊಡ್ಡ ಸ್ಟಾಕ್ ಎಕ್ಸ್ಚೇಂಜಸ್ಗಳು ಅಂದರೆ ಯಾವ ಆಧಾರದ ಮೇಲೆ ಅಂತ ಹೇಳಿದ್ರೆ, ಮಾರ್ಕೆಟ್ ಕ್ಯಾಪ್ ಆಧಾರದ ಮೇಲೆ. ಇನ್ನೊಂದು ಸಲ ಹೇಳ್ತಿದ್ದೀನಿ ನೋಡಿ, ವರ್ಲ್ಡ್ಸ್ ಲಾರ್ಜೆಸ್ಟ್ ಸ್ಟಾಕ್ ಎಕ್ಸ್ಚೇಂಜಸ್, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಹೋಗ್ತಿದ್ದೀವಿ. ಈಗ ನಮ್ಮ ದೇಶದಲ್ಲಿ NSE, BSE ಕೇಳ್ಪಟ್ಟಿದ್ದೀರಲ್ಲ, ಅದೇ ಥರ ವರ್ಲ್ಡಲ್ಲಿ ಒಂದೊಂದು ದೇಶಕ್ಕೂ ಒಂದೊಂದು ಸ್ಟಾಕ್ ಎಕ್ಸ್ಚೇಂಜ್ಗಳು ಇರ್ತವೆ. ಅದರಲ್ಲಿ ಯಾವ್ಯಾವುದು ದೊಡ್ಡದು ಅಂದರೆ ಯಾವ ಆಧಾರದ ಮೇಲೆ? ಮಾರ್ಕೆಟ್ ಕ್ಯಾಪ್ ಆಧಾರದ ಮೇಲೆ. ಮಾರ್ಕೆಟ್ ಕ್ಯಾಪ್ ಅಂದರೆ ಎಷ್ಟು ಕೋಟಿಗೆ ಬೆಲೆ ವ್ಯಾಲ್ಯೂ ಇದೆ ಅಂತೇಳಿ. ಸೊ ಅದರಲ್ಲಿ ನಾವು ಟಾಪ್ 10 ನೋಡೋದಾದರೆ ಮೊದಲನೇ ಸ್ಥಾನ ಯಾರಿಗಿದೆ ಅಂತ ಹೇಳಿದ್ರೆ NYSE. ನಿಮ್ಗೆ ಹೆಸರು ನೋಡಿದ ತಕ್ಷಣ ಕಾಣಿಸ್ತದೆ, NYSE ಅಂತೇಳಿದ್ರೆ ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜಸ್ ಅಂತೇಳಿ. NYSE ಇದೇನಂತ ಹೇಳಿದ್ರೆ ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜ್ ಅಂತೇಳಿ. ಇದು ಯಾವ ದೇಶದ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಫ್ಲ್ಯಾಗ್ ನೋಡಿದ್ರೇ ಗೊತ್ತಾಗುತ್ತೆ, USA, United States of America ಈ ದೇಶದ್ದು. ಸೊ ಇದು ಎಷ್ಟು ಕೋಟಿಗೆ ಬೆಲೆ ಬಾಳುತ್ತೆ ಮಾರ್ಕೆಟ್ ಕ್ಯಾಪ್ ಅಂತ ಹೇಳಿದ್ರೆ 31.5 ಟ್ರಿಲಿಯನ್ ಡಾಲರ್ಸ್ಗಳು. ಟ್ರಿಲಿಯನ್ ಡಾಲರ್ಸ್ಗಳು ಎಷ್ಟು? 31.5 ಟ್ರಿಲಿಯನ್ ಡಾಲರ್ಗಳಷ್ಟು ಮಾರ್ಕೆಟ್ ಕ್ಯಾಪ್ ಇದೆ. ಸೊ ಅದಕ್ಕೆ ಇದು ಜಗತ್ತಿನಲ್ಲಿ ಅಂದರೆ ಇವರು ಮೊದಲನೇ ಸ್ಥಾನದಲ್ಲಿದ್ದಾರೆ. ಲಾರ್ಜೆಸ್ಟ್ ಸ್ಟಾಕ್ ಎಕ್ಸ್ಚೇಂಜ್ ಲಿಸ್ಟಲ್ಲಿ ನಂಬರ್ 1 ಪ್ಲೇಸ್ ಯಾರಿಗಿದೆ ಅಂತ ಹೇಳಿದ್ರೆ USA ದೇಶದ ಸೇರಿದಂಥ NYSE, New York Stock Exchange, 31.5 trillion ಡಾಲರ್ಸ್ಗಳಿಗೆ ಇದು ಬೆಲೆ ಬಾಳುತ್ತೆ. ನೆಕ್ಸ್ಟ್ ಸೆಕೆಂಡ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ನೋಡಿದ್ರೆ ಅದು ಅಮೆರಿಕ ದೇಶದ್ದೇನೆ, ನ್ಯಾಸ್ಡ್ಯಾಕ್. ನ್ಯಾಸ್ಡ್ಯಾಕ್ ಸೊ ನೀವು ಕೇಳ್ಪಟ್ಟಿರ್ತೀರ, ನಾಸ್ಡ್ಯಾಕು, ಡೌ ಜೋನ್ಸು, S&P 500 ಆ ಥರ. ಅದೇ ಇದು ಕೂಡ ಅಮೆರಿಕ ದೇಶದ್ದು ನ್ಯಾಸ್ಡ್ಯಾಕ್. ನ್ಯಾಸ್ಡ್ಯಾಕ್ ಯಾವ ದೇಶದಂತ ಕೇಳಿದ್ರೆ ಇದು ಕೂಡ ಅಷ್ಟೇ, USA flag ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಈ ದೇಶದ್ದೇನೆ. ಸೊ ಇದು ಎಷ್ಟು ಕೋಟಿಗೆ ಬೆಲೆ ಬಾಳುತ್ತೆ, ಮಾರ್ಕೆಟ್ ಕ್ಯಾಪ್ ಎಷ್ಟಿದೆ ಅಂತ ಹೇಳಿದ್ರೆ 30.6 ಟ್ರಿಲಿಯನ್ ಡಾಲರ್ಸ್ಗಳಷ್ಟು, 30.6 ಟ್ರಿಲಿಯನ್ ಡಾಲರ್ಗಳಷ್ಟು ಇದೆ. ಮಾರ್ಕೆಟ್ ಕ್ಯಾಪ್ ಎಷ್ಟಿದೆ ಅಂತ ಹೇಳಿದ್ರೆ 30.6, 30.6 ಟ್ರಿಲಿಯನ್ ಡಾಲರ್ಗಳಷ್ಟು ನಾಸ್ಡ್ಯಾಕು ಬೆಲೆ ಬಾಳುತ್ತೆ. ನೆಕ್ಸ್ಟ್ ಸೆಕೆಂಡ್ ಪ್ಲೇಸಲ್ಲಿ ಯಾರಿದೆ ಅಂತ ಗೊತ್ತಾಯಿತು ನಿಮಗೆ. ಥರ್ಡ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ಶಾಂಘೈ ಸ್ಟಾಕ್ ಎಕ್ಸ್ಚೇಂಜ್, ನಮ್ಮ ಪಕ್ಕದ ದೇಶ ಚೈನಾ, ನಮ್ಮ ನೆರೆಯ ದೇಶ ಯಾವುದು ಅಂತ ಹೇಳಿದ್ರೆ ಚೈನಾ. ಫ್ಲ್ಯಾಗ್ ನೋಡಿದ್ರೆ ಗೊತ್ತಾಗುತ್ತಲ್ಲ ನಿಮಗೆ, ಚೈನಾ ದೇಶದ ಶಾಂಘೈ ಸ್ಟಾಕ್ ಎಕ್ಸ್ಚೇಂಜು ನಮಗೆ ಎಷ್ಟನೇ ಪ್ಲೇಸಲ್ಲಿದೆ ಅಂತ ಹೇಳಿದ್ರೆ, ಸೊ ಈ ಒಂದು ಸ್ಟಾಕು ಥರ್ಡ್ ಪ್ಲೇಸಲ್ಲಿದೆ. Stock exchange Shanghai stock exchange ಬಂದ್ಬಿಟ್ಟು ಇದು ಥರ್ಡ್ ಪ್ಲೇಸಲ್ಲಿದೆ ಚೈನಾ ದೇಶದ್ದು. ಇದು ಎಷ್ಟು ಕೋಟಿಗೆ ಬೆಲೆ ಬಾಳುತ್ತೆ ಅಂತ ಹೇಳಿದ್ರೆ 7.18 ಟ್ರಿಲಿಯನ್ ಡಾಲರ್ಗಳಷ್ಟು.
ಹತ್ತತ್ರ 7 ಟ್ರಿಲಿಯನ್ ಡಾಲರ್ಗಳಷ್ಟು ಇವರು ಮಾರ್ಕೆಟ್ ಕ್ಯಾಪನ್ನು ಹೊಂದಿದ್ದಾರೆ. ಅದಕ್ಕೆ ವರ್ಲ್ಡಲ್ಲಿ ಥರ್ಡ್ ಪ್ಲೇಸಲ್ಲಿ ಇವರು ಇದ್ದಾರೆ. ನೋಡಿ, 7 ಟ್ರಿಲಿಯನ್ ಡಾಲರ್ಸ್ಗೂ ಇಲ್ಲಿ 30 ಟ್ರಿಲಿಯನ್ ಡಾಲರ್ಸ್ಗೂ ಎಷ್ಟು ಅಜಗಜಾಂತರ ಡಿಫ್ರೆನ್ಸ್ ಇದೆ ನೋಡಿ. ಸೊ ಅಲ್ಲಿಗೆ ನೀವು ಇಲ್ಲೇ ತಿಳ್ಕೊಬೋದು ಅಮೇರಿಕಾ ಮಾರ್ಕೆಟ್ ಎಷ್ಟು ದೊಡ್ಡದಿದೆ ಅಂತೇಳಿ. ದುಡ್ಡು ವಿಷಯದಲ್ಲಿ ಅಮೇರಿಕಾ ಎಷ್ಟು ಮುಂದೆ ಇದ್ದಾರೆ ಮತ್ತು ಅವರ ಮಾರ್ಕೆಟ್ ಕ್ಯಾಪು ಎಷ್ಟು ಮುಂದೆ ಇದ್ದಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಸೊ ಥರ್ಡ್ ಪ್ಲೇಸಲ್ಲಿ ಯಾರು ಇದ್ದಾರೆ ಅಂತ ಹೇಳಿದ್ರೆ ಶಾಂಘೈ ಸ್ಟಾಕ್ ಎಕ್ಸ್ಚೇಂಜ್, ಇದು ಚೈನಾದು 7.18 ಟ್ರಿಲಿಯನ್ ಡಾಲರ್ಗಳಷ್ಟು ಮಾರ್ಕೆಟ್ ಕ್ಯಾಪನ್ನು ಹೊಂದಿದೆ. ಸೊ ನೆಕ್ಸ್ಟ್ ಫೋರ್ತ್ ಒನ್ ಯಾವುದು ಅಂತ ಹೇಳಿದ್ರೆ Tokyo stock exchange, TSE. Tokyo stock exchange ಇದು ಯಾವ ದೇಶದ ಅಂತ ಹೇಳಿದ್ರೆ ಫ್ಲ್ಯಾಗ್ ನೋಡಿ ಗೊತ್ತಾಗುತ್ತೆ, ಜಪಾನ್ ದೇಶದ್ದು. ಜಪಾನ್ ದೇಶದ ಸ್ಟಾಕ್ ಎಕ್ಸ್ಚೇಂಜ್ ಇದು TSE, Tokyo stock exchange. So ಇದು ಎಷ್ಟು ಕೋಟಿಗೆ ಮಾರ್ಕೆಟ್ ಕ್ಯಾಪನ್ನು ಹೊಂದಿದೆ ಅಂತ ಹೇಳಿದ್ರೆ 6.5 ಟ್ರಿಲಿಯನ್ ಡಾಲರ್ಗಳಷ್ಟು. 6.5 trillion dollars, 6.5 trillion ಡಾಲರ್ಸ್ಗಳನ್ನು ಹೊಂದಿರೋ ಕಾರಣದಿಂದ ಟೋಕಿಯೋ ಸ್ಟಾಕ್ ಎಕ್ಸ್ಚೇಂಜ್ ನಿಮಗೆ ಫೋರ್ತ್ ಪ್ಲೇಸನ್ನು ಹೊಂದಿದೆ. ವರ್ಲ್ಡಲ್ಲಿರುವಂಥ ಟಾಪ್ ಸ್ಟಾಕ್ ಎಕ್ಸ್ಚೇಂಜಸಲ್ಲಿ ಫೋರ್ತ್ ಪ್ಲೇಸಲ್ಲಿ ಯಾವುದಿದೆ ಅಂತ ಹೇಳಿದ್ರೆ ಟೋಕಿಯೋ ಸ್ಟಾಕ್ ಎಕ್ಸ್ಚೇಂಜ್. ಓಕೆನಾ? ಸಿ ನೆಕ್ಸ್ಟ್ ಫಿಫ್ತ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ನಮ್ಮ ದೇಶದ ಹೆಮ್ಮೆಯ ಸ್ಟಾಕ್ ಎಕ್ಸ್ಚೇಂಜ್ ಬೇರೆ ಯಾವುದೂ ಅಲ್ಲ, NSE. NSE ಅಂತ ಹೇಳಿದ್ರೆ national stock exchange. National stock exchange ಯಾವ ದೇಶದ್ದು? ಇಂಡಿಯಾ, ನಮ್ಮದೇ, ನಮ್ಮ ದೇಶದಿದು. ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಎಷ್ಟು ಕೋಟಿಗೆ ಮಾರ್ಕೆಟ್ ಕ್ಯಾಪನ್ನು ಹೊಂದಿದೆ ಅಂತ ಹೇಳಿದ್ರೆ $5.6 trillion, $5.6 trillion. So ನಮ್ಮ NSE ಎಷ್ಟು ಮುಂದಿನ ದಿನಗಳಲ್ಲಿ ಯಾವ ಥರ ಮುಂದುವರಿಬೋದು ಅಂತ ಹೇಳಿದ್ರೆ ಈಸಿಲಿ ನಾವು ಜಪಾನ್ಗೆ ಕಾಂಪೀಟ್ ಮಾಡ್ಬೋದು ಮತ್ತು ಚೈನಾಗೆ ಕಾಂಪೀಟ್ ಮಾಡ್ಬೋದು. ಆಲ್ಮೋಸ್ಟ್ 5.6 ಸ್ವಲ್ಪ, ಯಾಕಂದರೆ ಈಗ ಇತ್ತೀಚೆಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಜನಗಳಿಗೆ ಅವೇರ್ನೆಸ್ ಬರ್ತಿದೆ. ಮೊದಲು ಇಷ್ಟು ಅವೇರ್ನೆಸ್ ಇರಲಿಲ್ಲ, ಈಗ ಅವೇರ್ನೆಸ್ ಕ್ರಿಯೇಟ್ ಆಗ್ತಿರೋ ಕಾರಣದಿಂದ ನಮ್ಮ ಹತ್ರ ಇರುವಂಥ ಒಂದು ಪಾಪ್ಯುಲೇಷನ್ ಮೇಲೆ, ನಮ್ಮ ಹತ್ರ ಇರುವಂಥ ಪಾಪ್ಯುಲೇಷನ್ಗೆ ನಾವು ಏನು ಮಾಡ್ತೀವಿ, ಬೇಗನೆ ನಾವು ಟಚ್ ಮಾಡ್ತೀವಿ ಅವ್ರನ್ನ. ಬಟ್ ಪಾಪ್ಯುಲೇಷನ್ ಇದೆ, ಅದಕ್ಕೆ ತಕ್ಕನಂಗೆ ಏನಾಗ್ತಿದೆ, ಅವೇರ್ನೆಸ್ ಇನ್ನೂ ಕ್ರಿಯೇಟ್ ಆಗಬೇಕು. ಒಂದು 5% ಜನಕ್ಕೆ ಏನೋ ಗೊತ್ತಿರಬೇಕು, 5 to 6%, but ಇನ್ನೂ ಅವೇರ್ನೆಸ್ಸು ಜಾಸ್ತಿ ಕ್ರಿಯೇಟ್ ಆಗಬೇಕು. ಸೊ ಅವೇರ್ನೆಸ್ ಕ್ರಿಯೇಟ್ ಆಗಬೇಕಂತ ಹೇಳಿದ್ರೆ, ಸೊ ನಮ್ಮಂತ ಹೇಳ್ಕೊಡೋರು, ನಾನು ನಮ್ಮ ಈಗ ಏನು Delta Capital Gainers ನಾನು ಹೇಳ್ಕೊಡ್ತಿದ್ನೋ ಆ ಥರ ಇನ್ನೂ ನಿಮಗೆ ಸ್ಟಾಕ್ ಮಾರ್ಕೆಟ್ ಹೇಳ್ಕೊಡೋರು ಇನ್ನೂ ಜಾಸ್ತಿ ಜನ ಬೇಕು. ಜಾಸ್ತಿ ಜನ ಇದ್ದರೆ ಮಾತ್ರನೇ ನಿಮಗೆ ಇದನ್ನು ಕಲಿಯೋಕ್ಕಾಗೋದು. ಸೊ ಚೆನ್ನಾಗಿ ತಿಳ್ಕೊಳ್ಳಿ, ತಿಳ್ಕೊಂಡು ನೀವು ಇನ್ವೆಸ್ಟ್ಮೆಂಟ್ನ ಮಾಡಿದಾಗ ಸೊ ನಮ್ಮ NSE growth ಆದಷ್ಟು ಕೂಡ ನಮ್ಮ ಎಕಾನಮಿನೂ ಗ್ರೋತ್ ಆಗುತ್ತೆ. ಸೊ NSE growth ಆಗೋದಕ್ಕೂ ಎಕಾನಮಿ ಗ್ರೋತ್ ಆಗೋದಕ್ಕೂ ಏನು ಸಹ ಸಂಬಂಧ ಇದೆ ಅಂತ ಹೇಳಿದ್ರೆ, ನೀವು NSEಯಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂದರೆ ಕಂಪನಿಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂತ ಅರ್ಥ. ನಮ್ಮ ದೇಶದಲ್ಲಿರೋ ಒಳ್ಳೊಳ್ಳೆ ಕಂಪನೀಸ್ಗಳಿಗೆ ಅಂದರೆ ಸ್ಟಾರ್ಟಪ್ಸ್ಗಳು ಗ್ರೋತ್ ಆಗ್ತಾ ಹೋಗುತ್ತೆ. ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಆದಂಗೂ ಕೂಡ ನಮಗೆ ಉದ್ಯೋಗ ಸೃಷ್ಟಿಗಳು ಜಾಸ್ತಿ ಆಗುತ್ತೆ, ಉದ್ಯೋಗ ಅಂದರೆ ಉದ್ಯೋಗಾವಕಾಶಗಳು ಜಾಸ್ತಿ ಕ್ರಿಯೇಟ್ ಆಗುತ್ತೆ, ಸ್ವಲ್ಪ ಅನ್ಎಂಪ್ಲಾಯ್ಮೆಂಟ್ ರೇಟು ಕಡಿಮೆ ಆಗ್ಬೋದು, ಮತ್ತು ಸರ್ಕಾರಕ್ಕೆ ಇದರಿಂದ ರೆವೆನ್ಯೂ ಜಾಸ್ತಿ ಕಲೆಕ್ಟ್ ಆಗುತ್ತೆ, ಡೆವಲಪ್ಮೆಂಟ್ಗೆ ಬೇಕಾಗಿರುವಂಥ ಹಣ ಜಾಸ್ತಿ ನಾವು ಪಡ್ಕೋಬೋದು. ಸೊ ಇದರಿಂದ ನೀವು ಅವೇರ್ನೆಸ್ ತೊಗೋಬೇಕು, ಸ್ಟಾಕ್ ಮಾರ್ಕೆಟ್ ಕಲಿಬೇಕು ಜಾಸ್ತಿ, ಮತ್ತು ಕಲಿಸೋರು ಕೂಡ ಜಾಸ್ತಿ ಜನ ಆಗಬೇಕು. ನಾವು ಆ ಪ್ರಯತ್ನನೇ ಮಾಡ್ತಿರೋದು. ಸೊ ನಿಮಗೇನಾದರೂ ನಮ್ಮ ಹತ್ರ ಸ್ಟಾಕ್ ಮಾರ್ಕೆಟ್ ಕಲಿಬೇಕು ಸರ್ ಅಂತ ಅನ್ನೋದಾದರೆ, ಸೊ ನನ್ನ ಹೆಸರು ಗೋಪಿನಾಥ್ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ನಾನೊಬ್ಬ NISM certified trainer. NISM ಅಂತ ಹೇಳಿದ್ರೆ National Institute of Securities Market ಅಂತೇಳಿ. ಇದರಲ್ಲಿ ನಾನು ಸರ್ಟಿಫೈಡ್ ಟ್ರೇಡರ್ ಹಾಗೂ ಸರ್ಟಿಫೈಡ್ ಟ್ರೈನರ್. ನಿಮಗೇನಾದರೂ ನಮ್ಮ ಹತ್ರ ಸ್ಟಾಕ್ ಮಾರ್ಕೆಟ್ ಕಲಿಬೇಕು ಅನ್ನೋದೇ ಆದರೆ ಕೂಡ, ಸೊ ನನಗೆ ಒಂದು 4.5-5 ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ. ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. 9980001711. ಅದೇ ರೀತಿ 9980001713 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ. ಸೊ ನಮ್ಮ ಆಫೀಸ್ ಎಲ್ಲಿದೆ ಅಂತ ಹೇಳಿದ್ರೆ ಬೆಂಗಳೂರು ಯಲಹಂಕ, ಬೆಂಗಳೂರು ಯಲಹಂಕದಲ್ಲಿದೆ. ಬೋತ್ ಆನ್ಲೈನಲ್ಲೂ ಇದೆ ಆ್ಯಂಡ್ ಆಫ್ಲೈನಲ್ಲೂ ಇದೆ. ಎರಡು ರೀತಿಯಾದ ಮಾಹಿತಿಗಾಗಿ ನೀವು ಒಂದು ನಾನು ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ನೀವು ಡೀಟೇಲ್ಸ್ನ ಪಡ್ಕೋಬೋದು. ಓಕೆನಾ? ಸೊ ಈಗ ನಾವು ಸಬ್ಜೆಕ್ಟ್ಗೆ ಹೋಗೋಣ. ಸೊ NSE ಬಂದ್ಬಿಟ್ಟು ನಿಮಗೆ ಫಿಫ್ತ್ ಪ್ಲೇಸಲ್ಲಿ ಇದೆ. ಸೊ $5.6 ಟ್ರಿಲಿಯನ್ ಮಾರ್ಕೆಟ್ ಕ್ಯಾಪನ್ನು ಹೊಂದಿ ಐದನೇ ಪ್ಲೇಸಲ್ಲಿ ಈಗ ಕರೆಂಟ್ಲಿ ಇದೆ ನಮ್ಮ NSE. Next sixth ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ Euro Next. Euro Next. So Euro Next ಇದು ಯಾವ ದೇಶದ ಅಂತ ಹೇಳಿದ್ರೆ ಇದು ಯುರೋಪಿಯನ್ ಒಕ್ಕೂಟ. ಇದು ಇಂಥ ದೇಶದಂತಲ್ಲ, ಓವರಾಲ್ ಆಗಿ ಇದು ಯುರೋಪಿಯನ್ ಒಕ್ಕೂಟದಲ್ಲಿ ಸೇರಿ ಮಾಡಿರೋದು. ಸೊ ಈ ಯುರೋಪಿಯನ್ ಒಕ್ಕೂಟ ಇದು ಎಷ್ಟಕ್ಕೆ ಬೆಲೆ ಬಾಳ್ತಿದೆ ಅಂತ ಹೇಳಿದ್ರೆ $5.4 ಟ್ರಿಲಿಯನ್. ಸೊ ನೋಡಿ, ನಮ್ಮದು ಯುರೋಪ್ಗಿನ್ನ ನಾವು ಜಾಸ್ತಿ ಇದ್ದೀವಿ ಮೇಲೆ. ಒಂದು ಟೈಮಲ್ಲಿ ನಮ್ಮನ್ನ ರೂಲ್ ಮಾಡ್ತಿದ್ರು, ಈಗ ನೋಡಿದ್ರೆ ನಾವು ಅವ್ರಿಗಿನ್ನ ಜಾಸ್ತಿ ಬಂದಿದ್ದೀವಿ. $5.4 ಟ್ರಿಲಿಯನ್. ಸೊ ಇವರು ಸಿಕ್ಸ್ತ್ ಪ್ಲೇಸಲ್ಲಿದ್ದಾರೆ, ನಮ್ಮ NSE ಬಂದ್ಬಿಟ್ಟು ಫಿಫ್ತ್ ಪ್ಲೇಸಲ್ಲಿದ್ದಾರೆ. ಬಟ್ BSE ಈ ಲಿಸ್ಟಲ್ಲಿ ಟಾಪ್ 10ರಲ್ಲಿ ಇಲ್ಲ. NSE ಮಾತ್ರ ಇದೆ, BSE ಇಲ್ಲ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಇಲ್ಲ. ಬಟ್ NSEಗಿಂತ ಹಳೇದು BSE, ಆದರೂ ಕೂಡ ಟಾಪ್ 10 ಎಕ್ಸ್ಚೇಂಜಸ್ ಇಲ್ಲ. ಯಾಕಂದರೆ NSEಗೆ ಇರೋ ಗುಡ್ will, ಅಂದರೆ ಆ ಒಂದು ವ್ಯಾಲ್ಯೂ BSEಗೆ ಸ್ವಲ್ಪ ಕಡಿಮೆನೇ. Clear? Okay, Euro next ಗೊತ್ತಾಯಿತು. ಇದು ಯಾವ ದೇಶದ ಅಂತ ಹೇಳಿದ್ರೆ ಯುರೋಪಿಯನ್ ಒಕ್ಕೂಟದ್ದು. $5.4 ಟ್ರಿಲಿಯನ್ ಮಾರ್ಕೆಟ್ ಕ್ಯಾಪ್ನ ಹೊಂದಿ ಸಿಕ್ಸ್ತ್ ಪ್ಲೇಸಲ್ಲಿದೆ. ಸೊ ನೆಕ್ಸ್ಟ್ ನಾವು ಯಾವುದನ್ನು ನೋಡ್ತಿದ್ವಿ ಅಂತ ಹೇಳಿದ್ರೆ Hong Kong stock exchange. Hong Kong stock exchange ಇದು ಒಂದು ದೇಶಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ಅಲ್ಲ, ಎರಡು ದೇಶನ ಇನ್ವೆಸ್ಟ್ ಮಾಡುತ್ತಿದ್ದರಲ್ಲಿ ಒಂದು ಹಾಂಗ್ಕಾಂಗ್, ಇನ್ನೊಂದು ಚೈನಾ. ಇವರಿಬ್ಬರದು ಇದೆ, ಇದು ಒಬ್ಬರದ್ದು ಅಂತ ಹೇಳೋಕ್ಕಾಗಲ್ಲ, ಇಬ್ಬರದು ಇದೆ. ಹಾಂಗ್ಕಾಂಗ್ ಮತ್ತು ಚೈನಾ ಎರಡು ದೇಶದ್ದು ಕೊಲಾಬ್ರೇಟಲ್ಲಿರುವಂಥ ಇದೊಂದು ಸ್ಟಾಕ್ ಎಕ್ಸ್ಚೇಂಜ್. ಎರಡು ದೇಶದವರು ಕೂಡ ಸೇರಿ ಇನ್ವೆಸ್ಟ್ ಮಾಡ್ತಾರೆ. ಯೂಶ್ವಲಿ ಇದು ಹಾಂಗ್ಕಾಂಗ್ ಅಂತಲೇ ಹೇಳ್ತಾರೆ, ಬಟ್ ಏನಂತ ಹೇಳಿದ್ರೆ ಎರಡೂ ಮಿಕ್ಸ್ ಆಗಿದೆ. ಇನ್ವೆಸ್ಟ್ಮೆಂಟ್ಸ್ ಪರ್ಪಸಲ್ಲಿ ನೋಡಿದಾಗ, ಇನ್ವೆಸ್ಟ್ಮೆಂಟ್ ವೈಸ್ ನೋಡಿದಾಗ ಎರಡು ದೇಶದಿದೆ. ಸೊ ಎರಡು ದೇಶದಂತಾನೆ ನಾವು ಹೇಳಬೇಕು. ಈ ಒಂದು ಹಾಂಗ್ಕಾಂಗ್ ಸ್ಟಾಕ್ ಎಕ್ಸ್ಚೇಂಜ್ ಎಷ್ಟು ಕೋಟಿಗೆ ಮಾರ್ಕೆಟ್ ಕ್ಯಾಪ್ ಇದೆ ಅಂದರೆ $4.54 ಟ್ರಿಲಿಯನ್.
$4.54 trillion US dollar. ಇಷ್ಟು ಕೋಟಿ ಮಾರ್ಕೆಟ್ ಕ್ಯಾಪನ್ನು ಈ ಹಾಂಗ್ಕಾಂಗ್ ಸ್ಟಾಕ್ ಎಕ್ಸ್ಚೇಂಜು ಹೊಂದಿದೆ. ನೆಕ್ಸ್ಟ್ ಇನ್ನೊಂದು ಬಂತು ನೋಡಿ. ಸೊ ಇವರು ಯಾವ ಪ್ಲೇಸಲ್ಲಿದ್ದಾರೆ ಹಾಂಗ್ಕಾಂಗ್ ಸ್ಟಾಕ್ ಎಕ್ಸ್ಚೇಂಜ್ ಅಂತ ಹೇಳಿದ್ರೆ ಸೆವೆಂತ್ ಪ್ಲೇಸಲ್ಲಿದ್ದಾರೆ. ಸೊ ಏಯ್ತ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ಮತ್ತೆ ಚೈನಾದೇ ನೋಡಿ, ಶೆನ್ಜೆನ್ ಸ್ಟಾಕ್ ಎಕ್ಸ್ಚೇಂಜ್. ಈ ಶೆನ್ಜೆನ್ ಸ್ಟಾಕ್ ಎಕ್ಸ್ಚೇಂಜು ಯಾವ ದೇಶದ ಅಂತ ಹೇಳಿದ್ರೆ ಇದು ಚೈನಾದೇ, ಚೈನಾ ಸ್ಟಾಕ್ ಎಕ್ಸ್ಚೇಂಜ್ ಇದು ಕೂಡ. ಇದು ಎಷ್ಟು ಕೋಟಿ ಮಾರ್ಕೆಟ್ ಕ್ಯಾಪ್ನ ಹೊಂದಿದೆ ಅಂತ ಹೇಳಿದ್ರೆ $4.5 ಟ್ರಿಲಿಯನ್ ಡಾಲರ್ಗಳಷ್ಟು, $4.5 trillion. See, 4.5 ಡಾಲರ್ನ ಹೊಂದಿರೋ ಕಾರಣದಿಂದ ಏಯ್ತ್ ಪ್ಲೇಸಲ್ಲಿ Shenzhen stock exchange from China ಇವರು ಏಯ್ತ್ ಪ್ಲೇಸಲ್ಲಿ ಇದ್ದಾರೆ. ಸೊ ಇವರು ಯಾವಾಗಲೂ ಕಾನ್ಸ್ಟೆಂಟಾಗಿ ಹಿಂಗೆ ಇರ್ತಾರೆ ಅಂತ ಹೇಳಿದ್ರೆ ಮುಂದುವರಿತಾರೆ ಒಬ್ರಿಗೊಬ್ರು ಕಾಂಪಿಟೇಟ್ ಮಾಡಿದಾಗ. ಸೊ ಅಲ್ಲಿ ಏಯ್ತ್ ಪ್ಲೇಸ್ ಅನ್ನೋದು ಸಿಕ್ಸ್ತ್ ಪ್ಲೇಸ್ಗೆ ಹೋಗ್ಬೋದು, ಫಿಫ್ತ್ ಪ್ಲೇಸಲ್ಲಿರೋದು ತರ್ಡ್ ಪ್ಲೇಸ್ಗೆ ಹೋಗ್ಬೋದು. ಸೊ ಚೇಂಜಸ್ಗಳು ಬರ್ತಾ ಇರುತ್ತೆ. ಸೊ ಅದನ್ನು ನೀವು ಅವಾಗ ಅವಾಗ ನೀವು ಚೆಕ್ ಮಾಡ್ಕೊಬೇಕು. ಅಟ್ಲೀಸ್ಟ್ ಒಂದು 6 ಮಂತ್ಸ್ಗೆ ಒಂದ್ಸಲನೋ 1 ಇಯರ್ಗೆ ಒಂದ್ಸಲ ನೀವು ಇದನ್ನು ಚೆಕ್ ಮಾಡ್ಕೊತ ಹೋಗಬೇಕು. ಕ್ಲಿಯರಾ? ಸೊ ನಾನು ಈ ವಿಡಿಯೋ ರೆಕಾರ್ಡ್ ಮಾಡ್ತಿರ್ಬೇಕಾದಾಗ 2025 ಜೂನಲ್ಲಿ ಇದ್ದೀವಿ. ಈ ಒಂದು ಟೈಮ್ ಪೀರಿಯಡಲ್ಲಿ ನಾನು ನೋಡ್ತಿರ್ಬೇಕಾದಾಗ ಹಿಂಗಿದೆ, ಮುಂದಕ್ಕೆ ಇದು ಚೇಂಜಸ್ ಆಗ್ಬೋದು, ನೀವು ಆಗ ಚೆಕ್ ಮಾಡ್ಕೋಬೇಕಷ್ಟೇ. ನೆಕ್ಸ್ಟ್ ನೈನ್ತ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ Toronto stock exchange. This is from Canada, Canada ದೇಶದಿದು, Canada ದೇಶದ ಸ್ಟಾಕ್ ಎಕ್ಸ್ಚೇಂಜ್ ಇದು. ಈ ಒಂದು ಕೆನಡಾ ದೇಶದ ಈ ಸ್ಟಾಕ್ ಎಕ್ಸ್ಚೇಂಜು ಎಷ್ಟು ಕೋಟಿ ಮಾರ್ಕೆಟ್ ಕ್ಯಾಪನ್ನು ಹೊಂದಿದೆ ಅಂತ ಹೇಳಿದ್ರೆ, ಸೊ ಟೊರೆಂಟೊ ಸ್ಟಾಕ್ ಎಕ್ಸ್ಚೇಂಜ್ ಎಷ್ಟಕ್ಕಿದೆ ಅಂತ ಹೇಳಿದ್ರೆ $3.5 trillion, 3.5 trillion ಡಾಲರ್ಗಳಷ್ಟು ಮಾರ್ಕೆಟ್ ಕ್ಯಾಪನ್ನು ಹೊಂದಿದೆ. ಅದಕ್ಕೆ ನೈನ್ತ್ ಪ್ಲೇಸಲ್ಲಿದೆ. So clear. Next 10th ಪ್ಲೇಸಲ್ಲಿ ಯಾವುದಿದೆ ಅಂತ ಹೇಳಿದ್ರೆ Saudi stock exchange. Saudi stock exchange, Saudi stock exchange ನಿಮಗೆ 10th ಪ್ಲೇಸಲ್ಲಿದೆ. ಸೊ ಇವರು ಆ್ಯಕ್ಚುಲಿ ನಾನು ಹಳೆ ವಿಡಿಯೋ ನೋಡಿದಾಗ, ಹಳೆದಾಗಿ ಒಂದು 6 ತಿಂಗಳ ಮುಂಚೆ ಡೇಟಾ ಚೆಕ್ ಮಾಡಿದಾಗ 10th ಪ್ಲೇಸಲ್ಲಿ ಆ್ಯಕ್ಚುಲಿ ಇವರು ಇರಲಿಲ್ಲ. ಯಾರಿತ್ತು ಅಂತ ಹೇಳಿದ್ರೆ ಲಂಡನ್ ಸ್ಟಾಕ್ ಎಕ್ಸ್ಚೇಂಜ್ ಇತ್ತು. ಟಾಪ್ 10ರಲ್ಲಿ ಲಂಡನ್ ಸ್ಟಾಕ್ ಎಕ್ಸ್ಚೇಂಜ್ ಇತ್ತು. ಸೊ ಅದು ಈಗ ಟಾಪ್ 10ರಲ್ಲಿ ಇಲ್ಲ, ಹೋಗಿದೆ. ಅದ್ರ ಬದಲು ಈಗ ಸೌದಿ ಬಂದಿದೆ, ಸೌದಿ ಸ್ಟಾಕ್ ಎಕ್ಸ್ಚೇಂಜ್. ಇದು ಯಾವ ದೇಶದ ಅಂತ ಹೇಳಿದ್ರೆ ಸೌದಿ ಅರೇಬಿಯಾ, ಸೌದಿ ಅರೇಬಿಯಾ ದೇಶದ ಸ್ಟಾಕ್ ಎಕ್ಸ್ಚೇಂಜ್ ಇದು. ಇದು ಎಷ್ಟು ಕೋಟಿಗೆ ಮಾರ್ಕೆಟ್ ಕ್ಯಾಪನ್ನು ಹೊಂದಿದೆ ಅಂದರೆ $2.66 trillion, $2.66 trillion ಡಾಲರ್ಗಳಷ್ಟು ಮಾರ್ಕೆಟ್ ಕ್ಯಾಪನ್ನು ಹೊಂದಿದೆ. ಸೊ ಇವರು ವರ್ಲ್ಡಲ್ಲಿರುವಂಥ ಲಾರ್ಜೆಸ್ಟು ಸ್ಟಾಕ್ ಎಕ್ಸ್ಚೇಂಜಸ್ಗಳು based on market capitalisation. So ನಾನು ಹೇಳ್ಕೊಟ್ಟಿರೋ ವಿಷಯಗಳು ನಿಮಗೆ ತುಂಬ ಅರ್ಥ ಆಗಿದೆ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ Delta Capital Gainers ನಮ್ಮ ಯೂಟ್ಯೂಬ್ ಪೇಜ್ನ ಏನು ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ಆತ್ಮೀಯರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಸೊ ಅವರು ಕೂಡ ನಾಲೆಡ್ಜ್ ಪಡ್ಕೊಳ್ಳಿ. ನಿಮಗೇನಾದರೂ ಸ್ಟಾಕ್ ಮಾರ್ಕೆಟ್ ಕಲಿಬೇಕಂದ್ರೂ ಕೂಡ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಧನ್ಯವಾದ, thank you ಎಲ್ಲರಿಗೂ.